ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದ ಹಾಗೆ ನೀವು ನಂಬಿದ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಇಲ್ಲಿ ನಾನು ಇವತ್ತು ಟೂ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ಎರಡು ಗುಂಪುಗಳನ್ನು ಮಾಡ್ಕೊಂಡಿದ್ದೀನಿ ಕಾರ್ಡ್ಗಳನ್ನು. ಅದರಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಇಟ್ಟಿದ್ದೀನಿ, ಹಾಗೆ ಎರಡನೇದು ಗ್ರೀನ್ ಕಲರ್ ಸ್ಟೋನ್ ಇಟ್ಟಿದ್ದೀನಿ. ಯಾವ ಸಂಖ್ಯೆಯ ರೀಡಿಂಗನ್ನು ನೀವು ಕೇಳಬೇಕು ಅಂತೇಳಿ ಬಯಸ್ತಿದ್ರೆ ಒಂದು ಅಥವಾ ಎರಡು ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನೀವು ಈ ರೀಡಿಂಗ್ ನೋಡಲಿಕ್ಕೆ ಶುರು ಮಾಡಿ. ಖಂಡಿತವಾಗಿಯೂ ನಿಮಗೆ ಬಾಬಾರವರು ಯಾವ ರೀತಿಯ ಮೆಸೇಜ್ಗಳನ್ನು, ಬ್ಲೆಸ್ಸಿಂಗ್ಗಳನ್ನು, ಗೈಡೆನ್ಸ್ಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ನೀವು ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಆ ರೀಡಿಂಗನ್ನು ನೋಡಿ ನೀವು ಎರಡನೇ ರೀಡಿಂಗನ್ನು ಸ್ಕಿಪ್ ಮಾಡ್ಬೋದು. ಇಲ್ಲ ಅಂದರೆ ಆ ರೀಡಿಂಗಲ್ಲೂ ಕೂಡ ನಿಮ್ಮ ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ರೀಡಿಂಗನ್ನು ಕೂಡ ನೀವು ನೋಡ್ಬೋದು ಸ್ನೇಹಿತರೆ, ಅವರ ಪರವಾಗಿ ನೀವು. ಹಾಗಾದರೆ ಒಂದನೆಯ ಕಾರ್ಡ್ ಸಂಖ್ಯೆಯನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರು, ಪಿಂಕ್ ಕಲರ್ ಸ್ಟೋನನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಬಾಬಾ ಇಲ್ಲಿ ಮೊದಲನೇದಾಗಿ ಯಾವ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಅಂತೇಳಿ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಬಾಬಾ ನಿಮಗೆ ಒಂದು ಒಳ್ಳೆಯ ಮೆಸೇಜನ್ನೇ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ತ್ರೀ ಮ್ಯಾಜಿಕ್ಸ್ ಕಾರ್ಡ್ ಬರ್ತಾ ಇದೆ ಇಲ್ಲಿ. ಅಲ್ಲಿಗೆ ನಿಮ್ಮ ಪಾಸ್ಟ್ ಹಿಂದೆ ಹೇಗಿತ್ತೋ ಅದು ಗೊತ್ತಿಲ್ಲ, ಆದರೆ ಈ ಸಮಯದಲ್ಲಿ ನೀವು ಒಳ್ಳೆಯ ಯೋಜನೆಗಳನ್ನು ಮಾಡ್ತಿದ್ದೀರಾ, ಒಳ್ಳೆಯ ಯೋಚನೆಗಳನ್ನು ಮಾಡ್ತಿದ್ದೀರಾ, ಹಾಗೆ ನಿಮ್ಮ ಒಳ್ಳೆಯ ಕಾರ್ಯಗಳಿಂದ ಕೂಡ ಬಾಬಾ ಪ್ರಸನ್ನರಾಗಿದ್ದಾರೆ. ಅಂದರೆ ಹಾಗಾಗಿ ಅದಕ್ಕೆ ಪ್ರತಿಯಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಶುಭ ಯೋಗಗಳು ಕೂಡಿ ಬರ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮೊದಲನೇದಾಗಿ ಅದು ಕೂಡ ಅಂದರೆ ನೀವು ಯಾವ ರೀತಿ ಕರ್ಮವನ್ನು ಮಾಡ್ತಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಅದೇ ಕರ್ಮ ಫಲವನ್ನು ಹೊತ್ತು ನಿಮ್ಮ ಬಳಿ ಮರಳಿ ಬರ್ತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಆದಷ್ಟು ಬೇಗನೆ ನಿಮ್ಮ ಒಂದು ಇಚ್ಛೆ ಕೈಗೂಡಲಿದೆ. ಹಾಗೆ ನೀವು ಎಲ್ಲಿಗಾದರೂ ಹೊರಡಬೇಕು ಅಂತೇಳಿ ತಯಾರಿಯನ್ನು ನಡೆಸ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಇಲ್ಲಿ ಮತ್ತೊಂದು ಕಾರ್ಡಲ್ಲಿ ಯಾವ ಮೆಸೇಜ್ ಬರ್ತಾ ಇದೆ ಅಂದರೆ ಡ್ರೀಮ್ಸ್ ಕಾರ್ಡ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ, I will communicate with you through dreams. ಅಂದರೆ ನಾನು ನಿನ್ನ ಕನಸಲ್ಲಿ ಬರ್ತೀನಿ, ಬರ್ತಾನೆ ಇರ್ತೀನಿ ಆಗಾಗ, ಅದರಿಂದ ನಿನಗೆ ಪರಿವರ್ತನೆ ಸಿಗುತ್ತೆ, ಹಾಗೆ ಮಾರ್ಗದರ್ಶನ ಕೂಡ ಸಿಗುತ್ತೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗುತ್ತೆ, ಹಾಗೆ ನೀನು ಮುಂದೆ ಏನನ್ನು ಮಾಡಬೇಕು ಅನ್ನುವ ರೀತಿಲಿ ನಿನಗೆ ದಾರಿ ಕೂಡ ತೋರಿಸ್ತೀನಿ. ಒಟ್ಟಾರೆಯಾಗಿ ನಿನ್ನ ಸಂಬಂಧ ನನ್ನ ಜೊತೆ ಇದ್ದೇ ಇರುತ್ತೆ, ಅದು ಒಂದು ಅನುಭೂತಿಯಾಗಿರುತ್ತೆ, ನಿನಗದು ಕನಸು ಅನಿಸ್ಬೋದು. ನೀನು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಾನು ನಿನ್ನ ಸಂಪರ್ಕಕ್ಕೆ ಬಂದ್ಬಿಡ್ತೀನಿ ಅನ್ನುವ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಮೂರನೇ ಕಾರ್ಡಲ್ಲಿ ಏನು ಬರ್ತಾ ಇದೆ ಅಂದರೆ ಚೇಂಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಬದಲಾವಣೆ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದೂ ಕೂಡ ಸ್ಥಿರವಲ್ಲ, ಅಂದರೆ ಪರ್ಮನೆಂಟ್ ಅಲ್ಲ. ಯಾವ ಸಮಯವೇ ಆಗಿರ್ಬೋದು, ಅದು ಕೆಟ್ಟ ಸಮಯವೇ ಆಗಿರ್ಬೋದು, ಒಳ್ಳೆಯ ಸಮಯ ಆಗಿರ್ಬೋದು, ಇಲ್ಲ ಕೆಟ್ಟ ಜನರೇ ಆಗಿರ್ಬೋದು, ಒಳ್ಳೆಯ ಜನರೇ ಆಗಿರ್ಬೋದು, ಯಾವುದೂ ಕೂಡ ಸ್ಥಿರ ಅಲ್ಲ, ಅದು ಚೇಂಜ್ ಆಗ್ತಾನೆ ಇರುತ್ತೆ, ಅಂದರೆ ಬದಲಾವಣೆ ಹೊಂದುತ್ತಾನೆ ಇರುತ್ತೆ. ಬದಲಾವಣೆ ಅನ್ನೋದು ಜಗದ ನಿಯಮವೂ ಕೂಡ ಆಗಿದೆ, ಹಾಗೆ ಕರ್ಮದ ನಿಯಮವೂ ಕೂಡ ಆಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಮೊದಲನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ. ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಬಹಳ ಬದಲಾವಣೆ ಒಬ್ಬ ವ್ಯಕ್ತಿಯಿಂದ ಆಗ್ತಾ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಒಂದು ಒಬ್ಬ ವ್ಯಕ್ತಿಯಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಸಹಾಯ ಸಿಗ್ಬೋದು ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ, ಇಲ್ಲ ಪ್ರೇರಣೆ ಸಿಗ್ಬೋದು, ಇಲ್ಲ ಭರವಸೆ ಸಿಗ್ಬೋದು. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿ ನಿಮ್ಮ ಜೀವನಕ್ಕೆ ಭರವಸೆಯಾಗಿ ನಿಲ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ರಿ, ಅಂದರೆ ಯಾರೋ ನಿಮ್ಮಿಂದ ದೂರ ಆಗಿದ್ದರೂ ಇರ್ಬೋದು, ಅವರು ನಿಮ್ಮ ಜೀವನದಲ್ಲಿ ಮರಳಿ ಬರಬೇಕು ಅಂತೇಳಿ ನೀವೇನು ಬಯಸ್ತಾ ಇದ್ರಲ್ಲ, ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಬರ್ತಾರೆ. ಈಗಾಗಲೇ ಬದಲಾವಣೆ ಅನ್ನೋ ರೀತಿಲಿ ನೀವು ಕೂಡ ಕೆಲವು ತಪ್ಪುಗಳನ್ನು ತಿದ್ಕೊಂಡಿದ್ದೀರಾ, ಹಾಗೆ ಯಾವ ರೀತಿ ಮುಂದಿನ ಜೀವನವನ್ನು ಶುರು ಮಾಡಬೇಕು ಅಂತೇಳಿ ನೀವು ಕೂಡ ನಿರ್ಧಾರ ಮಾಡಿದ್ದೀರಾ. ಹಾಗಾಗಿ ನಿಮಗೆ ಅವರ ಜೊತೆ ಹೊಂದ್ಕೊಂಡು ಮುಂದೆ ಸಾಗೋದು ಸುಲಭ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ, ಅಂದರೆ ನಿಮ್ಮ ಒಳ್ಳೆಯ ಆಲೋಚನೆಗಳಾಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಅದು ಸೇವೆಗಳಾಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ಇನ್ಯಾವುದೇ ರೀತಿಲಿ ನೀವು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡಿ ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಅದಕ್ಕೆ ತಕ್ಕ ಹಾಗೆ ಕರ್ಮ ಮರಳಿ ಬಂದು ಸೇರ್ತಾ ಇದೆ ಒಂದು ಫಲದ ರೂಪದಲ್ಲಿ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ಖಿನ್ನತೆಗೆ ಜಾರಿದ್ದೀರಾ ಈ ಸಮಯದಲ್ಲಿ, ಅಂದರೆ ಲೋಲಿ ಫೀಲ್ ಮಾಡ್ಕೊಳ್ತಾ ಇದ್ದೀರಾ, ಅಂದರೆ ನಿಮ್ಮ ಜೀವನದಲ್ಲಿ ನೀವು ಒಂದು ಒತ್ತಡದಲ್ಲಿ ಇದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಆದರೆ ಇಲ್ಲಿ ಬಾಬಾ ಅದು ರಿಲೀಫ್ ಆಗತ್ತೆ, ಆ ಒತ್ತಡದಿಂದ ನೀವು ಆದಷ್ಟು ಬೇಗನೆ ಮುಕ್ತಿ ಕಾಣ್ತೀರಾ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ದೃಢವಾದ ವಿಶ್ವಾಸ ಇರಲಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಲಿ. ಅದು ಒಂದು ಶ್ರದ್ಧೆಯ ಮೂಲಕ ಆಗಿರ್ಬೋದು, ಇಲ್ಲ ನೀವು ಆ ಕೆಲಸವನ್ನು ಪಡ್ಕೊಳ್ಳೋ ವಿಚಾರದಲ್ಲಿ ಸತತ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಇಲ್ಲ ಅಂದರೆ ಯಾವುದೋ ಒಂದು ಒತ್ತಡದಿಂದ ಮುಕ್ತಿ ಕಾಣಲಿಕ್ಕೂ ಕೂಡ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಒತ್ತಡದಿಂದ ನೀವು ಮುಕ್ತಿಯನ್ನು ಆದಷ್ಟು ಬೇಗನೆ ಮುಂದಿನ ದಿನಗಳಲ್ಲಿ ಪಡ್ಕೊಳ್ತೀರಾ. ಇದು ಕೂಡ ನಿಮ್ಮ ಒಳ್ಳೆಯ ಕರ್ಮದ ಫಲವಾಗಿ ಮರಳಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಯಾರದ್ದಾದರೂ ಫೋನ್ ಕಾಲಿಗೆ ಕಾಯ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಕಡೆಯಿಂದ ಕರೆ ಬರುತ್ತೆ. ಇಲ್ಲ ಯಾರಾದರೂ ಕ್ಷಮೆ ಯಾಚಿಸಬೇಕು, ಒಂದು ಒಳ್ಳೆಯ ರೀತಿಲಿ ಒಂದು ಸಂಬಂಧದಲ್ಲಿ ಒಂದಾಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಬದಲಾವಣೆ ಕಾಣ್ತೀರಾ. ಅಂದರೆ ಒಳ್ಳೆಯ ಕರ್ಮದ ಉದ್ದೇಶಕ್ಕೆ ತಕ್ಕ ಹಾಗೆ ಫಲ ಸಿಗ್ತಾ ಇದೆ. ನೀವು ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಯಾವುದು ಅಪೂರ್ಣತೆಗೊಂಡಿದೆ, ಅಂದರೆ ಯಾವುದು ನಿಮಗೆ ಸಿಕ್ಕಿಲ್ಲ ಅಂತೇಳಿ ನೀವು ಬೇಸರ ಪಡ್ಕೊಳ್ತಾ ಇದ್ದೀರಲ್ಲ, ಅದಕ್ಕಿಂತ ವಿಶೇಷವಾದದ್ದನ್ನೇ ಇಲ್ಲವೇ ಅದೇ ಬೇಕು ಅಂತೇಳಿ ನೀವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಒಂದು ಚಮತ್ಕಾರದ ರೂಪದಲ್ಲಿ ಬಾಬಾ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗೆ ನೀವು ಹಲವು ದೇವರುಗಳ ಪ್ರಾರ್ಥನೆಯನ್ನು ಮಾಡಿದ್ದೀರಾ ಅನ್ನುವ ವಿಚಾರ ಕೂಡ ಅಲ್ಲಿ ರೆಸನೇಟ್ ಆಗ್ತದೆ. ಖಂಡಿತವಾಗಿಯೂ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅದೂ ಕೂಡ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ತಕ್ಕ ಹಾಗೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಇಲ್ಲಿ ಬಾಬಾರವರ ಶರಣದಲ್ಲಿ ನೀವು ಹೋದ್ಮೇಲೆ ಅವರನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸಲು ಶುರು ಮಾಡಿದ ಮೇಲೆ ಅವರ ಸಂಪರ್ಕ ನಿಮಗೆ ನೇರವಾಗಿ ಕನಸಿನಲ್ಲಾಗಲಿಕ್ಕೆ ಶುರುವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಅವರು ನಿಮ್ಮ ಕನಸಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಮೂಲಕ ಬ್ಲೆಸ್ಸಿಂಗ್ ಮಾಡ್ತಾ ಇರ್ತಾರೆ, ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ, ಅದರಿಂದ ಯಾವ ರೀತಿ ಸಚೇತವಾಗಿರಬೇಕು, ಅಂದರೆ ಎಚ್ಚರದಿಂದ ಇರಬೇಕು ಅನ್ನುವ ರೀತಿಲಿ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಮೊದಲನೇ ಕಾರ್ಡ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೆ ಅವರಿಗೆ ಇಲ್ಲಿ ಬಾಬಾ ಈ ರೀತಿಯ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಾನು ನಿನ್ನ ಸಂಪರ್ಕದಲ್ಲಿ ಸದಾ ಇದ್ದೇನೆ, ಅದು ನಾನು ನಿನ್ನ ಕನಸಿನ ಮೂಲಕ ಆಗಾಗ ನಿನಗೆ ಕಾಣಿಸಿಕೊಳ್ತಾ ಇರ್ತೀನಿ. ಹಾಗೆ ಕೆಲವು ಕೆಲವು ವಿಚಾರಗಳ ಬಗ್ಗೆ ವಿಮರ್ಶೆ ಕೂಡ ಮಾಡ್ತಾ ಇರ್ತೀನಿ. ನಿನಗೆ ಯಾವುದು ಬೇಕು ಯಾವುದು ಬೇಡ, ಯಾವ ತೀರ್ಮಾನವನ್ನು ತಗೊಳ್ಬೇಕು, ಯಾವ ತೀರ್ಮಾನವನ್ನು ತಗೊಳ್ಬಾರ್ದು ಅನ್ನೋ ರೀತಿಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಅನ್ನುವ ರೀತಿಲಿ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಖಂಡಿತ ನಿಮ್ಮ ಕನಸಲ್ಲಿ ಬಂದು ಬಾಬಾ ಯಾವುದೋ ಒಂದು ವಿಚಾರದ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ಖಂಡಿತ ಆ ವಿಚಾರದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ, ಇಲ್ಲ ಆ ವಿಚಾರದಿಂದ ಸಚೇತವಾಗ್ತೀರಾ, ಇಲ್ಲ ಆ ಕನಸುಗಳನ್ನು ಆದಷ್ಟು ಬೇಗನೆ ಈಡೇರಿಸ್ಕೊಳ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಯಾವ ರೀತಿಯಲ್ಲಿ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯಾಗಿ ನಿಮ್ಮ ಇಚ್ಛೆಯನ್ನು, ಕನಸುಗಳನ್ನು, ವಿಚಾರಗಳನ್ನು ಇಟ್ಟಿರ್ತೀರೋ ಅದಕ್ಕೆ ಫಲ ಸಿಗುವ ಸಮಯ ಬಂದಿದೆ. ಅಂದರೆ ಬಾಬಾ ಹೇಳ್ತಾ ಇದ್ದಾರೆ, ಅಂದರೆ ನೀವು ಹೇಳ್ಕೋಬೋದು, ಬಾಬಾ ನನಗೆ ಯಾವುದಾದ್ರೂ ರೀತಿಲಿ ನೀವು ಕಾಣಿಸ್ಕೊಳ್ಬೇಕು, ಭರವಸೆ ನೀಡಬೇಕು, ನನಗೊಂದು ಮಾರ್ಗದರ್ಶನ ನೀಡಬೇಕು ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇರ್ತೀರಲ್ಲ, ಅದಕ್ಕೆ ಪ್ರತಿಯಾಗಿ ಬಾಬಾ ನಿಮಗೆ ನಿಮ್ಮ ಕನಸಲ್ಲಿ ನಾನು ಆವಾಗವಾಗ ಬರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಬಾಬಾ ನಿಮ್ಮ ಕನಸಲ್ಲಿ ಬಂದರು ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಖಂಡಿತ ಆಗತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಬಾಬಾರವರು ನಿಮ್ಮ ಕನಸಿನಲ್ಲಿ ಬಂದು ಹೋದ ಮೇಲೆ ನೀವು ಯಾವ ರೀತಿಯ ಅನುಭೂತಿಯನ್ನು ನಿಮ್ಮ ಜೀವನದಲ್ಲಿ ಒಂದು ಪರಿಣಾಮಕಾರಿಯಾದ ರಿಸಲ್ಟ್ ಮೂಲಕ ಅನುಭವಿಸಿದ್ರ ಅಂತೇಳಿ ನಿಮಗೆ ಅದು ತಿಳಿದಿದೆ, ವಾಸ್ತವ ಸತ್ಯದ ಅರಿವು ನಿಮಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಬರ್ತಾ ಇದೆ. ನೀವೇನು ಅಂದ್ಕೊಂಡಿದ್ದೀರಲ್ಲ ಅಷ್ಟು ಕೆಟ್ಟದಾಗಿ ನಿಮ್ಮ ಜೀವನ ಇರೋದಿಲ್ಲ, ಮುಂದೆ ಅದು ಬದಲಾಗತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಬದಲಾವಣೆ ಅನ್ನೋದು ಜಗತ್ತಿನ ನಿಯಮವಾಗಿದೆ, ಹಾಗೆ ನಿಮ್ಮ ಕರ್ಮಗಳ ಉದ್ದೇಶದ ಮೇಲೆ ಅದು ಆಧಾರಿತವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಆಗತ್ತೆ, ಯಾವುದು ಕೂಡ ನಿಂತ ನೀರಲ್ಲ. ಬಹು ಬೇಗನೆ ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಒಂದು ಬದಲಾವಣೆಯನ್ನು ನೀವು ಕಾಣ್ತೀರಾ. ಅಂದರೆ ನೀವು ಅಂದ್ಕೊಂಡಿದ್ದೀರಾ ಯಾಕೆ ಇಷ್ಟಕ್ಕೆ ನನ್ನ ಜೀವನ ನಿಂತೋಗಿದೆ, ಯಾವುದೇ ರೀತಿಲಿ ಬದಲಾವಣೆ ಕಾಣ್ತಾ ಇಲ್ಲ ಅನ್ನೋ ರೀತಿಲಿ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಖಂಡಿತವಾಗಿಯೂ ಬದಲಾವಣೆಯನ್ನು ಕಾಣ್ತೀರಾ. ಅಂದರೆ ನಿಮ್ಮ ಗಂಡನ ವಿಚಾರದಲ್ಲೇ ಆಗಿರ್ಬೋದು, ಅದು ಕೂಡ ಬದಲಾವಣೆಯನ್ನು ಕಾಣುತ್ತೆ ಆ ವಿಚಾರ ಕೂಡ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಬದಲಾವಣೆ ಅನ್ನೋದು ಖಂಡಿತ ಆಗತ್ತೆ, ಯಾವುದು ಕೂಡ ಇಲ್ಲಿ ಸ್ಥಿರವಲ್ಲ, ಅಂದರೆ ಶಾಶ್ವತವಲ್ಲ, ಬದಲಾವಣೆ ಆಗ್ತಾನೆ ಇರುತ್ತೆ. ಹಾಗೆ ನಿನ್ನ ಜೀವನದಲ್ಲೂ ಕೂಡ ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ಒಂದು ಬಹುದೊಡ್ಡ ಬದಲಾವಣೆಯನ್ನು ನೀನು ಹಂತ ಹಂತವಾಗಿ ಕಾಣ್ತಾ ಹೋಗ್ತೀಯ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸದ್ಯಕ್ಕೆ ಈ ಸಮಯದಲ್ಲಿ ನಿಮ್ಮ ಪರಿಶ್ರಮಕ್ಕೆ ಫಲ ಸಿಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ಖಂಡಿತವಾಗಿಯೂ ಫಲ ಸಿದ್ಧವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ನೀವು ಪಡ್ಕೊಳ್ತೀರಾ ಅನ್ನುವ ರೀತಿಲಿ, ಅಂದರೆ ನೋಡ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ, ಎಲ್ಲದಕ್ಕೂ ಕೂಡ ಅದರದ್ದೇ ಆದ ಕರ್ಮದ ರೂಪ ಮರಳಿ ಸಿಗತ್ತೆ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಇದ್ದೀರಾ, ಹಾಗಾಗಿ ಬಾಬಾ ಉತ್ತರವನ್ನು ಈ ರೀತಿಯಾಗಿ ಹೊತ್ತು ಬಂದಿದ್ದಾರೆ. ಈ ಸಮಯದಲ್ಲಿ ಏನಾದರೂ ಎಡವಟ್ಟಾಗತ್ತೆ, ಕೆಟ್ಟದಾಗತ್ತೆ ಅಂತ ಹೇಳಿ ನೀವೇನು ಯೋಚನೆ ಮಾಡ್ತಾ ಇದ್ದೀರಲ್ಲ, ಅದು ಖಂಡಿತ ಆಗೋಲ್ಲ ಅನ್ನೋ ರೀತಿಲಿ ಇಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗೆ ಎರಡನೇದಾಗಿ ಗುಪ್ತವಾಗಿ ಅಂದರೆ ಸೀಕ್ರೆಟ್ ಆಗಿ ಬಾಬಾ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದ ಎಲ್ಲ ಜವಾಬ್ದಾರಿಗಳನ್ನು ಸ್ವೀಕರಿಸಿ, ಅಂದರೆ ಭಾರವನ್ನು ಸ್ವೀಕರಿಸಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮೂಲಕವೇ ಕರ್ಮಗಳ ಉದ್ದೇಶವನ್ನು ಬದಲಾಯಿಸಿ ನಿಮಗೆ ಒಂದು ಪ್ರೇರಣೆಯನ್ನು ನೀಡ್ತಾ ಇದ್ದಾರೆ. ಇದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಬದಲಾವಣೆಯನ್ನು ಕಾಣ್ತಾ ಇದೆ, ಹಾಗೆ ಸುರಕ್ಷಿತವಾಗೂ ಇದೆ. ನೀವೇನು ಅಂದ್ಕೊಳ್ತಾ ಇದ್ದೀರಲ್ಲ ಕೆಟ್ಟದಾಗತ್ತೆ, ಹಾಗಾಗ್ಬೋದು ಹೀಗಾಗ್ಬೋದು ಅಂತ, ಅದು ಯಾವುದೂ ಆಗೋದಿಲ್ಲ. ನಿಮ್ಮ ಸಕಾರಾತ್ಮಕ ಆಲೋಚನೆ ಹಾಗೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು, ಈಗಿನ ನಿಮ್ಮ ವಿಚಾರಗಳು ನಿಮ್ಮನ್ನು ರಕ್ಷಣೆ ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದಕ್ಕೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಪ್ರಶ್ನೆಗಳಿಗೆ ಬಾಬಾ ಈ ರೀತಿಯಾಗಿ ಉತ್ತರ ಕೊಟ್ಟಿದ್ದಾರೆ.
ಆದರೆ ಬದಲಾವಣೆ ಅಂತೂ ನಿಮ್ಮ ಜೀವನದಲ್ಲಿ ಆಗೇ ಆಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಕೆಲವು ಪರಿಸ್ಥಿತಿ, ಆದರೆ ಕೆಲವು ಆದರೆ ಕೆಲವು ಸ್ಥಿತಿಗತಿಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣ್ತವೆ, ಯಾವುದು ಕೂಡ ಇಲ್ಲಿ ಸ್ಥಿರವಲ್ಲ ಅನ್ನುವ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಎಂಥ ಪರಿಸ್ಥಿತಿಗಳೇ ಎದುರಾಗಲಿ, ಎಂಥ ಕಠಿಣತೆಗಳೇ ಎದುರಾಗ್ಬೋದು, ಎಂಥ ಸಂತೋಷ ಶುಭ ಸಮಾಚಾರವೇ ಎದುರಾಗ್ಬೋದು, ನಿಮ್ಮ ಮನಸ್ಸನ್ನು ಆದಷ್ಟು ಸ್ವಲ್ಪ ಸ್ಥಿರವಾಗಿಟ್ಕೊಳ್ಳಿ. ಯಾವುದೇ ವಿಚಾರಕ್ಕಾಗಿರ್ಬೋದು ಎಮೋಷನಲ್ ಆಗಬೇಡಿ, ಖಂಡಿತವಾಗಿ ನಿಮ್ಮ ಜೀವನ ಬೆಳಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಸಮಯದಲ್ಲಿ ಒಂದು ದಾರಿಯನ್ನು ಹುಡುಕ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ದಾರಿಯ ಆಯ್ಕೆಯನ್ನು ಸರಿಯಾಗಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಕಷ್ಟವನ್ನು ಎದುರಿಸಬೇಕಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈಗ ಯಾವುದೇ ರೀತಿ ಪರಿಸ್ಥಿತಿಗಳನ್ನು ನೀವು ಎದುರಿಸ್ತಾ ಇದ್ದೀರಾ ಅಂದ್ರೂ ಕೂಡ ಅದಕ್ಕೆ ಬೇಗನೆ ನಿಮಗೆ ಪರಿಹಾರ ಸಿಗುತ್ತೆ, ಭರವಸೆ ಇಡಿ. ಹಾಗೆ ನಿಮ್ಮ ಜೀವನದಲ್ಲಿ ಈಗ ಏನು ಸಿಗ್ತಾ ಇದೆಯೋ, ಇಲ್ಲ ಅದು ಯಾವುದೋ ಒಂದು ವಿಚಾರದ ಕೆಲಸದಲ್ಲಾಗಿರ್ಬೋದು, ಇಲ್ಲವೇ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಆಗಿರ್ಬೋದು, ನಿಮಗೆ ಈ ಸಮಯದಲ್ಲಿ ಏನು ಸಿಗ್ತಾ ಇದೆಯೋ ಅದ್ರ ಬಗ್ಗೆ ಬಹಳ ಓವರ್ ಕಾನ್ಫಿಡೆಂಟ್ ಆಗಬೇಡಿ, ಒತ್ತಡಕ್ಕೆ ಒಳಗಾಗಬೇಡಿ. ಯಾಕಂದರೆ ನೀವು ಸರಿಯಾದ ನಿರ್ಧಾರಗಳನ್ನು ತಗೊಳ್ಳಿಕ್ಕೂ ಸಾಧ್ಯ ಆಗೋದಿಲ್ಲ, ಇಲ್ಲ ಅಂದರೆ ಆ ಸಮಯವನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಎದುರಿಗಿರೋರನ್ನಾಗಿರ್ಬೋದು, ವಿಚಾರಗಳನ್ನಾಗಿರ್ಬೋದು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ದೃಢವಾದ ನಂಬಿಕೆ ಇಡಿ, ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ಭರವಸೆ ಇರಲಿ. ಹಾಗೆ ನೀವು ಮಾಡುವ ಕೆಲಸದ ಉದ್ದೇಶಗಳ ಮೇಲೂ ಕೂಡ ನಿಮಗೆ ಭರವಸೆ ಇದ್ದಾಗ ಅದು ಖಂಡಿತವಾಗಿ ಕರ್ಮಕ್ಕೆ ತಕ್ಕ ಹಾಗೆ ಫಲಗಳನ್ನು ಮರಳಿ ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ. ಇದು ಮೊದಲನೇ ಕಾರ್ಡ್. ಯಾರೆಲ್ಲ ಪಿಂಕ್ ಸ್ಟೋನ್ ಇಟ್ಟಿದ್ನಲ್ಲ ಆ ಸೆಟ್ಟನ್ನು ಆರಿಸ್ಕೊಂಡಿದ್ರಲ್ಲ ಅವರಿಗೋಸ್ಕರ ಈ ಮೆಸೇಜ್ ಆಗಿತ್ತು ಬಾಬಾರವರಿಂದ. ಹಾಗೆ ಎರಡನೇದಾಗಿ ಯಾರೆಲ್ಲ ಹಸಿರು ಬಣ್ಣದ ಸ್ಟೋನನ್ನು ಕಾರ್ಡ್ ಸೆಟ್ಟನ್ನು ಆಯ್ಕೆ ಮಾಡ್ಕೊಂಡಿದ್ರು ಅವರಿಗೆಲ್ಲ ಬಾಬಾರವರ ಕಡೆಯಿಂದ ಯಾವ ಮೆಸೇಜ್ ಬರ್ತಾ ಇದೆ ಅಂದರೆ ಓಂ ಸಾಯಿರಾಮ್ ಲೈಫ್ ಪರ್ಪಸ್ ಕಾರ್ಡ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದ ಉದ್ದೇಶ, ಗುರಿಯ ಕಡೆ ನೀವು ಗಮನವನ್ನು ಕೊಡಬೇಕು. ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನು ಹಿಂದಕ್ಕೆ ಸೆಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಉದ್ದೇಶದಿಂದ ನಿಮ್ಮ ಒಳ್ಳೆಯ ಕರ್ಮಗಳಿಂದ ನಿಮ್ಮನ್ನು ಹಿಂದೆ ಸರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದರೆ ಅಂದರೆ ನಿಮಗೆ ಲೋ ಫೀಲ್ ಆಗುವ ರೀತಿಯಲ್ಲಿ ನಿಮ್ಮ ಎದುರಿಗೆ ಅವರು ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ನಕಾರಾತ್ಮಕತೆಯನ್ನು ತುಂಬುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದರೆ ಅಂಥ ಜನರಿಂದ ನೀವು ದೂರ ಇರಬೇಕು. ನಿಮ್ಮ ಜೀವನದ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಜೀವನದ ಉದ್ದೇಶ ಇದೆಯಲ್ಲ, ಏನನ್ನಾದರೂ ಪಡ್ಕೊಳ್ಬೇಕು, ಏನಾದರೂ ಸಾಧಿಸಬೇಕು ಅನ್ನೋ ಉದ್ದೇಶ ಇದೆಯಲ್ಲ, ಖಂಡಿತ ಅದು ಯಾವತ್ತಿಗೂ ಕೂಡ ನಿಮ್ಮ ದಾರಿಯನ್ನು ತಪ್ಪಿಸೋದಿಲ್ಲ. ನಿಮ್ಮ ಒಳ್ಳೆಯ ಉದ್ದೇಶ ಖಂಡಿತವಾಗಿಯೂ ನಿಮಗೆ ಯಾವ ರೀತಿ ದಾರಿ ಬೇಕೋ, ಅವಕಾಶ ಬೇಕೋ ಅದನ್ನೇ ನಿಮ್ಮ ಎದುರಿಗೆ ತೆರೆದಿಡುತ್ತೆ. ಉದ್ದೇಶ ಒಳಿತಿನಿಂದ ಕೂಡಿರಬೇಕಷ್ಟೇ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಕೇವಲ ಸ್ವಾರ್ಥದಿಂದ ಪದೇ ಪದೇ ಯೋಚಿಸಬೇಡ್ರಿ. ಈ ಭೂಮಿಯಲ್ಲಿ, ಈ ಜಗತ್ತಿನಲ್ಲಿ ನೀವು ಕೂಡ ಒಬ್ಬ ಸೇವಕರಂತೆ ಕೆಲವು ಕೆಲಸಗಳನ್ನು ಮಾಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಪರಿಪೂರ್ಣವಾಗಿ ಗುರುವಿಗೆ ಶರಣಾಗಿ, ಅಂದರೆ ಈ ಬ್ರಹ್ಮಾಂಡಕ್ಕೆ ಶರಣಾಗಿ ನೀವು ಮಾಡುವ ಪ್ರತಿ ಕಾರ್ಯವೂ ಕೂಡ ಒಂದು ಪುಣ್ಯದ, ಅಭಿವೃದ್ಧಿಯ, ಶಕ್ತಿಯ, ಆತ್ಮಬಲದ ರೂಪದಲ್ಲಿ ನಿಮ್ಮ ಬಳಿ ಬರುತ್ತೆ. ಅಂದರೆ ನಿಮ್ಮ ಕನಸುಗಳ, ಇಚ್ಛೆಗಳ ಪೂರ್ತಿ ಆಗೋದ್ರ ಜೊತೆಗೆ ನಿಮ್ಮ ಜೊತೆ ಬಂದು ಸೇರುತ್ತೆ ಅನ್ನುವ ರೀತಿಯಲ್ಲಿ, ಅಂದರೆ ಬಲವಾಗಿ ಬಂದು ನಿಲ್ಲುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಪರಿಪೂರ್ಣವಾಗಿ ನೀವು ಶರಣಾಗತಿಯನ್ನು ಹೊಂದಬೇಕು.
ಯಾರಲ್ಲೇ ಆಗಿರ್ಬೋದು, ಅಂದರೆ ನೀವು ನಂಬುವ ಯಾವ ದೈವದಲ್ಲೇ ಆಗಿರ್ಬೋದು, ನೀವು ಪರಿಪೂರ್ಣವಾದ ಶರಣಾಗತಿಯನ್ನು ಹೊಂದಿದಾಗ ಅಲ್ಲಿ ನೀವು ಏನಾದರೂ ಒಂದು ಶಕ್ತಿಯ ಅನುಭವವನ್ನು ಹೊಂದಲಿಕ್ಕೆ ಸಾಧ್ಯ. ಇದಕ್ಕೆ ನಿಮಗೆ ಗುರುವು ಸಹಾಯ ಮಾಡ್ತಾ ಇದ್ದಾರೆ. ಯಾವ ರೀತಿ ನೀವು ನಿಮ್ಮ ಉದ್ದೇಶಗಳನ್ನು ಹೊಂದಿರಬೇಕು, ಕರ್ಮಗಳನ್ನು ಮಾಡಬೇಕು ಅನ್ನೋ ರೀತಿಲಿ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಲಾದ ಸಹಾಯವನ್ನು ಕೂಡ ನೀವು ಮಾಡಬೇಕಾಗತ್ತೆ. ಹಾಗೆ ಮೂರನೇದಾಗಿ ಇನ್ನೊಂದು ಕಾರ್ಡಲ್ಲಿ ನಿಮಗೆ ಯಾವ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ ಅಂದರೆ ಫ್ರೀ will card ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಯಾವುದನ್ನು ಕೂಡ ಅತಿಯಾಗಿ ಒತ್ತಡದಿಂದ ಸ್ವೀಕಾರ ಮಾಡಬೇಡಿ, ಅಂದರೆ ಚಿಂತೆ ಮಾಡಬೇಡಿ, ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಕರ್ಮದ ಉದ್ದೇಶವನ್ನು ನೋಡ್ರಿ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದ್ರೆ ಸದಾ ನಾನು ನಿಮ್ಮ ಜೊತೆಗಿರ್ತೀನಿ. ನೀವು ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿ, ಖಂಡಿತ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಈ ಶರೀರ ಆಗಿರ್ಬೋದು, ಇಲ್ಲವೇ ಇಲ್ಲಿ ಸಿಕ್ಕಿರುವ ಜೀವನ ಆಗಿರ್ಬೋದು, ಕೇವಲ ಅಹಂಕಾರ ಪಡಲಿಕ್ಕೋಸ್ಕರ ಅಲ್ಲ, ಸ್ವಾರ್ಥಕ್ಕೋಸ್ಕರ ಜೀವಿಸಲಿಕ್ಕೋಸ್ಕರ ಅಷ್ಟೇ ಅಲ್ಲ, ಪ್ರಕೃತಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ಇಲ್ಲಿ ಬದುಕ್ತಾ ಇರುವ ಪ್ರತಿ ಜೀವಿಗಳಿಗೂ ಕೂಡ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಕೈಲಾದ ಸಹಾಯವನ್ನು ಮಾಡಿ ನಿಮ್ಮ ಜೀವನ ಅಂದರೆ ನಿಮ್ಮ ಹುಟ್ಟಿಗೆ ಒಂದು ಸಾರ್ಥಕತೆಯನ್ನು ಪಡ್ಕೊಳ್ರಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಯಾಕೆ ಈ ರೀತಿ ಮೆಸೇಜ್ ಬರ್ತಾ ಇದೆ ಅಂದರೆ, ನಿಮ್ಮಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿಸುವ ಮೂಲಕ ನಿಮಗೆ ಶಿಕ್ಷಣ ಮೊದಲು ಕೊಡ್ತಾರೆ ಬಾಬಾ. ನಂತರ ಕೆಲವು ಪರೀಕ್ಷೆಗಳನ್ನು ಕೂಡ ಇಡ್ತಾರೆ. ನೀವು ಆ ಉದ್ದೇಶಗಳಲ್ಲಿ ದೃಢವಾಗಿ ನಿಂತಿದ್ದೀರೋ ಇಲ್ಲ ಹಿಂದೆ ಸರಿತೀರೋ ಅಂತ ನಂತರ ನಿಮಗೆ ಫಲವನ್ನು ಕೊಡ್ತಾರೆ ಸ್ನೇಹಿತರೆ. ಅದು ಕೂಡ ಯಥೇಚ್ಛವಾಗಿ ಹೇರಳವಾಗಿ ನೀವು ಯಾವೆಲ್ಲ ರೀತಿಲೂ ಬಯಸ್ತೀರೋ ಆ ರೀತಿಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾರೆ. ಆದರೆ ಇವೆಲ್ಲವೂ ನಿಮಗೆ ಸಿಗೋದು ಕರ್ಮಕ್ಕನುಸಾರವಾಗಿ. ನಿಮ್ಮ ಕರ್ಮ, ಇವತ್ತಿನ ಕರ್ಮ ಯಾವ ರೀತಿ ಇರುತ್ತೋ ಅದು ನಾಳೆಯ ಫಲವಾಗಿರುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಇವತ್ತು ಯಾವೆಲ್ಲ ರೀತಿಲಿ ಯೋಚಿಸ್ತೀರೋ ಅದು ಯಾರದ್ದೋ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಗಂಡನ ಬಗ್ಗೆ ಆಗಿರ್ಬೋದು, ನೀವು ಯಾವ ರೀತಿ ಯೋಚನೆಗಳನ್ನು ಮಾಡ್ತೀರೋ ಅದು ನಿಮಗೆ ನಾಳೆಯ ಫಲದ ರೂಪದಲ್ಲಿ ಸಿಗುತ್ತೆ. ಹಾಗಾಗಿ ನೀವು ನಿಮ್ಮ ಮನೆಯವರ ಬಗ್ಗೆ ಆಗಿರ್ಬೋದು, ಕುಟುಂಬದ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಸಕಾರಾತ್ಮಕವಾಗಿ ಚಿಂತಿಸಿ, ಮೊದಲು ಅವರನ್ನು ನಂಬಿ, ನಂತರ ಅವರಿಂದ ಏನಾದರೂ ತಪ್ಪಾಗ್ತಾ ಇದೆಯಾ ಅದನ್ನು ಎದುರಿಸಿ ಆ ತಪ್ಪುಗಳನ್ನು ತಿದ್ದಿ ಎನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾವುದೂ ಅಸಾಧ್ಯವಲ್ಲ. ಅಸಾಧ್ಯ ಅಂತೇಳಿ ಅಂದ್ಕೊಂಡು ನೀವು ಹಿಂದೆ ಸರಿದಷ್ಟು ನೀವು ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದುತ್ತಾ ಹೋಗ್ತೀರಿ, ಯಾವುದೂ ಕೂಡ ಕೈಗೂಡೋದಿಲ್ಲ. ಹಾಗಾಗಿ ಜೀವನವನ್ನು ಎದುರಿಸಬೇಕು, ಹೋರಾಟವನ್ನು ಮಾಡಲೇಬೇಕಾಗತ್ತೆ, ಸವಾಲುಗಳನ್ನು ಎದುರಿಸಲೇಬೇಕಾಗತ್ತೆ. ಹುಟ್ಟು ಕೇವಲ ನಾವು ಹುಟ್ಟಿದೀವಿ ಅಂದ ತಕ್ಷಣ ನಾವು ಎಲ್ಲ ನಮ್ಮಿಚ್ಛೆಯಂತೆ ನಡಿಬೇಕು ಅಂತ ಏನಿಲ್ಲ. ಕೆಲವು ಕರ್ಮಕ್ಕನುಸಾರವಾಗಿ ಬದಲಾವಣೆಯನ್ನು ಕೂಡ ಕಾಣಬೇಕಾಗತ್ತೆ. ಯಾಕಂದರೆ ಆ ಬದಲಾವಣೆಗಳು ನಮ್ಮ ಜೀವನವನ್ನು ಬದಲಾಯಿಸ್ತವೆ. ಕೆಲವೊಂದು ಸಾರಿ ನಾವು ಒಳ್ಳೆ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ನಮಗೆ ಸಾಧ್ಯ ಮಾಡಿಕೊಡ್ತವೆ, ಇಲ್ಲ ಕೆಟ್ಟ ನಿರ್ಧಾರಗಳಿಂದ ನಮ್ಮನ್ನು ಹಿಂದೆ ಸರಿಸ್ತವೆ. ಒಟ್ಟಾರೆಯಾಗಿ ನಮಗೆ ಸಿಗುವ ಈ ಜೀವನದ ಪಾಠ ಇದೆಯಲ್ಲ, ಅದು ನಮ್ಮನ್ನು ಬಹಳ ಮಹತ್ತರಗೊಳಿಸುತ್ತೆ, ಉನ್ನತಗೊಳಿಸುತ್ತೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಈಗ ವಾಸ್ತವ ಸ್ಥಿತಿ ಹೇಗಿದೆಯೋ, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಗಂಡನ ವಿಚಾರದಲ್ಲಾಗಿರ್ಬೋದು, ಅವರು ಅವರ ಬಗ್ಗೆ ನೀವು ಒಳ್ಳೆ ಥಿಂಕನ್ನು ಮಾಡಿ.
ಅವರ ಬಗ್ಗೆ ಒಳ್ಳೆಯ ಆಲೋಚನೆಯನ್ನು ಮಾಡಿ ನಿಧಾನವಾಗಿ ಅವರಿಗೆ ಒಂದು ಪರಿವರ್ತನೆ ತರುವ ಹಾಗೆ ಬುದ್ಧಿವಾದವನ್ನು ಹೇಳಿ ಎನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಕೆಲವರಿಗೆ ಬುದ್ಧಿ ಹೇಳೋದೇ ಬೇಡ ಅನ್ನುವ ರೀತಿಲೂ ಕೂಡ ಮೆಸೇಜ್ ಬರ್ತಾಯಿದೆ. ಅಂಥವ್ರು ನಿಮ್ಮ ಮನೆಯಲ್ಲಿದ್ದಾರೆ, ಜೊತೆಗಿದ್ದಾರೆ ಅಂದರೆ ಅಂಥ ಸೇವೆಯನ್ನು ಮಾಡಿ, ಕರ್ಮದಿಂದ ಹಿಂದೆ ಸರಿಬೇಡ್ರಿ, ನಿಮ್ಮ ಕರ್ಮವನ್ನು ಮಾಡಿರಿ. ಆದರೆ ಎಷ್ಟು ಬೇಕೋ ಅಷ್ಟು ಅವರ ಜೊತೆ ವ್ಯವಹಾರವನ್ನು ಇಟ್ಕೊಳ್ಳಿ. ಇಲ್ಲಾಂದರೆ ಅವರ ನಕಾರಾತ್ಮಕತೆಯು ಕೂಡ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಅದು ಅತ್ತೆ ಮಾವ ಇನ್ಯಾರೋ ಇದ್ದಾರೆ, ತುಂಬ ಕಿರಿಕಿರಿ ಮಾಡ್ತಾಯಿದ್ದಾರೆ, ನೀವು ಮಾಡೋ ಕೆಲಸದಲ್ಲಿ ಒಳ್ಳೆಯ ಉದ್ದೇಶಗಳಲ್ಲಿ ಅಡ್ಡಗಾಲನ್ನು ಹಾಕ್ತಾ ಇದ್ದಾರೆ ಅಂದರೆ ಅಂಥವರ ಸೇವೆಯನ್ನು ಮಾಡಿ, ಸೇವೆಯಿಂದ ವಿಮುಖರಾಗಬೇಡಿ. ಆದರೆ ನೀವು ಮಾತ್ರ ಅಂಥವರ ಹತ್ರ ಜಾಸ್ತಿ ಇರಬೇಡಿ. ನಿಮ್ಮ ಕರ್ತವ್ಯವೆಂಬಂತೆ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಮುಂದೆ ಸಾಗಿ, ನಿಮ್ಮ ಕರ್ಮದ ಫಲವನ್ನು ನಾನು ಕೊಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಈಗ ವಾಸ್ತವ ಸ್ಥಿತಿ ಇದೇ ರೀತಿ ಇದೆ. ಹಾಗಾಗಿ ನಿಮಗೆ ಯಾರೋ ನೋವು ಕೊಡ್ತಾ ಇದ್ದಾರೆ ಅಂದರೆ, ಇಲ್ಲ ಯಾರೋ ನಿಮಗೆ ಹಿಂಸೆ ಮಾಡ್ತಾ ಇದ್ದಾರೆ ಅಂದರೆ ಮಾಡ್ತಾ ಇದ್ದಾರೆ, ಆ ಕುಟುಂಬದ ಜೊತೆ ನೀವು ಇರಲೇಬೇಕು. ಯಾಕಂದರೆ ನೀವು ಅದರ ಒಂದು ಭಾಗವಾಗಿದ್ದೀರ. ನಿಮ್ಮ ಕಾರ್ಯ ಅಂದರೆ ನಿಮ್ಮ ಕರ್ತವ್ಯವನ್ನು ನೀವು ನೀವು ನಿರ್ವಹಿಸಲೇಬೇಕು. ಕರ್ತವ್ಯದಿಂದ ವಿಮುಖರಾಗೋದು ಬೇಡ. ನಿಮ್ಮ ಕರ್ತವ್ಯವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ. ಬದಲಾವಣೆ ಖಂಡಿತ ಆಗಬೇಕು ಅಂತ ಇದ್ದರೆ ಅದು ಬದಲಾವಣೆಯನ್ನು ತರುತ್ತೆ. ಅದು ಬದಲಾವಣೆ ಆಗಲೇಬಾರ್ದು ಅಂತೇಳಿ ನಿರ್ಧಾರ ಮಾಡಿದರೆ ಅದು ಅವರ ಕರ್ಮವಾಗಿರುತ್ತೆ, ನಿನ್ನ ಕರ್ಮ ಆಗಿರೋದಿಲ್ಲ. ಹಾಗಾಗಿ ನಿನ್ನ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಲಿ, ಅದು ನಿಮಗೆ ಮುಂದಿನ ದಿನಗಳಲ್ಲಿ ಫಲದ ರೂಪದಲ್ಲಿ ಸಿಗುತ್ತೆ. ಅವರವರ ಕರ್ಮ ಅವರವರಿಗೆ ಫಲದ ರೂಪದಲ್ಲಿ ಸಿಗುವಂತೆ ಮಾಡೋದೇ ನನ್ನ ಉದ್ದೇಶ, ಕರ್ತವ್ಯ, ಕೆಲಸ, ನ್ಯಾಯ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರೋ ಪಾಪದ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಯಾರೋ ನಮಗೆ ನೋವು ಕೊಡ್ತಾ ಇದ್ದಾರೆ ಅಂದರೆ ಅದನ್ನು ನಾವು ಮರಳಿ ಕೊಡೋದ್ರಲ್ಲಿ ಅರ್ಥ ಇಲ್ಲ. ನಮ್ಮ ಕರ್ತವ್ಯವೆಂಬಂತೆ ನಾವು ಅವ್ರ ಜೊತೆಗಿರಬೇಕು, ಎಷ್ಟಾಗುತ್ತೋ ಅಷ್ಟು ಅವರಿಂದ ನಾವು ದೂರ ಇರಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ಮಾಡ್ತಾ ಇರುವ ವ್ಯವಹಾರದಲ್ಲಿ ಬೇಗನೆ ಉನ್ನತಿಯನ್ನು ಕಾಣ್ತೀರಾ. ಅಂದರೆ ಐದು ವರ್ಷಕ್ಕೆ ನೀವು ಏನು ಉನ್ನತಿಯನ್ನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ, ಅದನ್ನು ಒಂದೇ ವರ್ಷದಲ್ಲಿ ನೀವು ಪಡ್ಕೊಂಡು ಮುಗಿಸ್ತೀರಾ. ಅಂದರೆ ಅದು ಯಾವುದೋ ಒಂದು ವಿಚಾರದಲ್ಲಿ, ವ್ಯಾಪಾರದಲ್ಲಾಗಿರ್ಬೋದು, ಯಾವುದೋ ಒಂದು ವ್ಯವಹಾರದಲ್ಲಾಗಿರ್ಬೋದು, ಖಂಡಿತವಾಗಿ ನಿಮಗೆ ಯಶಸ್ಸು ಸಿಗುತ್ತೆ ಇನ್ನು ಆರು ತಿಂಗಳಲ್ಲಿ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಐದು ವರ್ಷಕ್ಕೆ ನಾನು ಇಷ್ಟು ಸಾಧನೆ ಮಾಡ್ತೀನಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ಅದನ್ನು ಒಂದೇ ವರ್ಷದಲ್ಲಿ ಮಾಡಿ ಮುಗಿಸ್ತೀರಾ. ಇದು ಕೂಡ ಗುರುವಿನ ಶರಣಾಗತಿ, ನಿಮಗೆ ಗುರುವಿನಿಂದ ಸಿಗ್ತಾ ಇರುವ ಆಶೀರ್ವಾದ, ಗುರುಬಲವಾಗಿದೆ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಬಾಬಾರವರಲ್ಲಿಟ್ಟ ನಂಬಿಕೆ ದುಪ್ಪಟ್ಟುಗೊಳಿಸ್ತಾ ಇದ್ದಾರೆ ಬಾಬಾ ಫಲದ ರೂಪದಲ್ಲಿ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಹಾಗೆ ನೀವು ವಿದೇಶ ಪ್ರವಾಸ ಕೂಡ ಮಾಡ್ತೀರಾ ಅನ್ನುವುದು ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ, ಕೆಲವರ ಎನರ್ಜಿಯ ಪ್ರಕಾರ. ಹಾಗೆ ಜೀವನದಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಹೋಗ್ತೀರಾ, ಉನ್ನತಿಯನ್ನು ಗಳಿಸ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ಕನಸುಗಳು, ಇಚ್ಛೆಗಳು ಆದಷ್ಟು ಬೇಗನೆ ಈಡೇರುವ ಸಮಯ ಕೂಡಿ ಬಂದಿದೆ. ಅಂದರೆ ನಿಮ್ಮ ಸಮಯ ಬದಲಾವಣೆಯನ್ನು ಕಂಡಿದೆ. ಖಂಡಿತವಾಗಿಯೂ ಎಲ್ಲದೂ ಶುಭವಾಗುತ್ತೆ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ಕಾರಣ ನಿಮ್ಮ ಮನಸ್ಥಿತಿ, ಈಗಿನ ಮನಸ್ಥಿತಿ. ಹಿಂದೆ ನಿಮ್ಮ ಪಾಸ್ಟಲ್ಲಿ ನೀವು ಕೆಲವು ಬೇರೆ ಬೇರೆ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಿ, ಆದರೆ ಈಗ ಹಾಗಲ್ಲ. ಒಂದು ಸತ್ಯವನ್ನು ಅರ್ತಿದ್ದೀರಾ. ನನ್ನ ಪ್ರಕಾರ ನಾನು ಏನಾದರೂ ಬೇಕು ಅಂತೇಳಿ ಹಂಬಲಿಸಿದರೆ ಅದು ತಾತ್ಕಾಲಿಕ, ಅದಕ್ಕೆ ಒಂದು ಆಯಸ್ಸಿರೋದಿಲ್ಲ. ಆದರೆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಾನು ಅದನ್ನು ಪಡ್ಕೊಂಡಾಗ ಅದು ಶಾಶ್ವತವಾಗಿ ನನ್ನ ಬಳಿ ಇರುವಂತೆ ಆ ಗುರುವು ಕರುಣಿಸ್ತಾರೆ ಅನ್ನುವ ರೀತಿಲಿ ನೀವು ಸತ್ಯವನ್ನು ತಿಳ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಮಗುವಿನ ಕೈಯಲ್ಲಿ ಒಂದು ಚಾಕ್ಲೇಟ್ ಕೊಡುವ ಬದಲು ಈಗ ನೀವೊಂದು ಬಾದಾಮಿಯನ್ನು ಕೊಡ್ತಾ ಇದ್ದೀರಾ. ಆ ರೀತಿ ಬಾಬಾ ನಿಮ್ಮ ಜೊತೆ ನಡ್ಕೊಳ್ತಾ ಇದ್ದಾರೆ ಈ ಸಮಯದಲ್ಲಿ. ನಿಮ್ಮ ಶರಣಾಗತಿಯ ಪ್ರಕಾರ ಅಂದರೆ ನೀವು ಯಾವ ರೀತಿ ದೃಢವಾದ ಭಕ್ತಿ ಇಟ್ಟಿದ್ದೀರೋ, ಅವರಲ್ಲಿ ಯಾವ ರೀತಿ ಒಂದು ಶ್ರದ್ಧೆ ಇಟ್ಟಿದ್ದೀರೋ, ಯಾವ ರೀತಿ ಅವರಿಗೋಸ್ಕರ ನೀವು ಒಂದು ಸಮರ್ಪಣೆಯಾಗಿದ್ದೀರೋ, ಸೇವೆ ಮಾಡ್ತಾ ಇದ್ದೀರೋ, ಅದಕ್ಕೆ ತಕ್ಕ ಹಾಗೆ ಬಾಬಾ ಈ ರೀತಿ ಮಾಡ್ತಾ ಇದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅಂದರೆ ಒಂದು ಮಗು ನೀವಾಗಿದ್ದೀರಾ, ನಿಮ್ಮ ಕೈಯಲ್ಲಿ ಪದೇ ಪದೇ ಚಾಕ್ಲೇಟ್ ಇಡ್ತಾ ಹೋದರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಅಂದರೆ ನೀವು ಬೇಡಿದ್ದನ್ನೇ ಪದೇ ಪದೇ ಕೊಡ್ತಾ ಹೋದರೆ, ಅಂದರೆ ನೀವು ಹಠ ಹಿಡಿದು ಏನೆಲ್ಲ ಬೇಡ್ತಾ ಹೋಗ್ತೀರೋ ಅದನ್ನು ಕೊಡ್ತಾ ಹೋದರೆ, ಅಂದರೆ ನಿಮಗೆ ಬೇಡದ್ದನ್ನು ನಿಮಗೆ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅನಿಸ್ತಾ ಇದೆ, ಅದು ವ್ಯಕ್ತಿ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಅದು ಬೇಕು ಅಂತೇಳಿ ಹಠ ಹಿಡಿತಾ ಇದ್ದಾರೆ, ಅದನ್ನು ಕೊಟ್ಟರೆ ನಿಮ್ಮ ಜೀವನ ಹಾಳಾಗುತ್ತೆ ಅಂತೇಳಿ ಗೊತ್ತು. ಆವಾಗವಾಗ ಕೊಡ್ತಾ ಇರ್ತಾರೆ, ಅದರಿಂದನೇ ನೋವು ನಲಿವುಗಳನ್ನು ನಾವು ಅನುಭವಿಸೋದು ಜೀವನದಲ್ಲಿ. ಆದರೆ ಈ ಸಮಯದಲ್ಲಿ ಬಾಬಾ ಯಾವ ತೀರ್ಮಾನಕ್ಕೆ ಬಂದಿದ್ದಾರೆ ಅಂದರೆ, ನಿಮ್ಮ ಶರಣಾಗತಿಯ ಪ್ರಕಾರ, ನಿಮ್ಮ ವಿಶ್ವಾಸದ ಪ್ರಕಾರ, ನಿಮ್ಮ ದೃಢ ಸಂಕಲ್ಪದ ಪ್ರಕಾರ ಯಾವ ರೀತಿ ನಿರ್ಧಾರ ತಗೊಂಡಿದ್ದಾರೆ ಅಂದರೆ, ನೀವು ಇಚ್ಛಿಸೋದನ್ನು ಕೊಡೋದಕ್ಕಿಂತ ನಿಮಗೆ ಯಾವುದು ಅತ್ಯುತ್ತಮ ಅದನ್ನು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಅಂದರೆ ಚಾಕ್ಲೇಟನ್ನೇ ಪದೇ ಪದೇ ಕೊಡ್ತಾ ಇದ್ದರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಅದ್ರ ಬದಲು ದಿನನಿತ್ಯ ನಿಮ್ಮ ಕೈಗೆ ಒಂದೋ ಎರಡೋ ಬಾದಾಮಿ ಕೊಡ್ತಾ ಬಂದರೆ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ತಾತ್ಕಾಲಿಕ ಸುಖ ಕೊಡೋದಕ್ಕಿಂತ ನಿಮಗೆ ಶಾಶ್ವತ ಸುಖವನ್ನು ಕೊಡಲಿಕ್ಕೆ, ಅದು ಮುಂದಿನ ಜನ್ಮಕ್ಕೂ ಕೂಡ ನೀವು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೋದು. ಆ ರೀತಿ ನಿಮ್ಮಲ್ಲಿ ಕರ್ಮದ ಸುಧಾರಣೆಯನ್ನು ತರ್ತಾ ಇದ್ದಾರೆ. ನೀವು ಕೂಡ ಅದೇ ರೀತಿ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಂಡಿದ್ದೀರಾ. ಈ ತೊಂಬತ್ತೈದು ಭಾಗದಷ್ಟಾದರೂ ನಿಮ್ಮನ್ನು ನೀವು ಚೇತರಿಕೆಯತ್ತ ಕೊಂಡೊಯ್ದಿದ್ದೀರಾ. ಕರ್ಮಗಳ ಉದ್ದೇಶದತ್ತ, ಅಂದರೆ ಒಳ್ಳೆಯ ಕರ್ಮಗಳ ಉದ್ದೇಶದತ್ತ ಕೊಂಡೊಯ್ತಾ ಇದ್ದೀರಾ. ಸೇವೆ, ದಾನ, ಧರ್ಮದಲ್ಲಿ ನಂಬಿಕೆ ಇಡ್ತಾ ಇದ್ದೀರಾ. ಎಲ್ಲದಕ್ಕೂ ಕೂಡ ಇಲ್ಲಿ ಒಂದು ಅರ್ಥ ಇದೆ, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಲಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ. ನಿಮ್ಮ ಮನೋಭಾವವನ್ನು, ಮನಸ್ಥಿತಿಯನ್ನು ತಿದ್ಕೊಂಡು ಒಂದು ಆಧ್ಯಾತ್ಮಿಕ ಪಯಣದತ್ತ ನೀವು ಒಲವನ್ನು ಮೂಡಿಸ್ಕೊಂಡಿದ್ದೀರಾ. ಜೀವನದಲ್ಲಿ ಜೀವನ ಅಂದರೆ ಇಷ್ಟೇ ಅಲ್ಲ, ಹೆಂಡತಿ ಮಕ್ಕಳು ಸುಖ ಅಷ್ಟೇ ಅಲ್ಲ, ಅದನ್ನು ಮೀರಿದ್ದು ಕೂಡ ಇದೆ. ಅದನ್ನು ಕೂಡ ನಾನು ನನಗೋಸ್ಕರ ಪಡ್ಕೊಂಡು ಹೋಗೋಣ ಅನ್ನೋ ರೀತಿಲಿ ನೀವು ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳ ಉದ್ದೇಶ ಕೂಡ ಬದಲಾಯಿಸ್ಕೊಂಡಿದ್ದೀರಾ. ನಿಮ್ಮ ಗಂಡ ನಿಮಗೆ ಪ್ರೇರಣೆ ಕೊಡದೇ ಇರ್ಬೋದು ಈ ವಿಚಾರದಲ್ಲಿ, ಆದರೆ ನೀವು ನಿಮ್ಮದೇ ಆದ ರೀತಿಯಲ್ಲಿ ಸೇವೆ, ದಾನ, ಧರ್ಮಗಳನ್ನು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡಿ ನಿಮ್ಮ ಪರಿವಾರದ ಸುಖವನ್ನು, ಸಮೃದ್ಧಿಯನ್ನು ಬಯಸ್ತಾ ಇದ್ದೀರಾ. ಹಾಗೆ ನಿಮ್ಮ ಮುಂದಿನ ಪಯಣವನ್ನು ಕೂಡ ಸುಗಮಗೊಳಿಸ್ಕೊಳ್ತಾ ಇದ್ದೀರಾ. ಇದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರ ವಿಚಾರಕ್ಕೂ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಉದಾಹರಣೆ ನಾನು ಗಂಡನನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಮ್ಮ ಕರ್ಮಗಳ ಉದ್ದೇಶ ಯಾವಾಗ ಬದಲಾಗ್ತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಬೆಳಕಿನತ್ತ ಸಾಗ್ತಾ ಇದೆ, ಅಂಧಕಾರದಿಂದ ನೀವು ದೂರ ಆಗ್ತಾ ಇದ್ದರೆ ಇದಕ್ಕೆ ತಕ್ಕ ಹಾಗೆ ನೀವು ಮುಂದಿನ ದಿನಗಳಲ್ಲಿ ಪ್ರತಿಫಲಗಳನ್ನು ಕಾಣ್ತೀರಾ. ಕೆಲವರ ಎನರ್ಜಿಯ ಪ್ರಕಾರ ಸಹಾಯ ಮಾಡುವ ತಾಕತ್ತಿದೆ, ಅಂದರೆ ತುಂಬ ಅಲ್ಲದ್ರೂ ಸ್ವಲ್ಪನಾರ ಸಹಾಯ ಮಾಡುವ ತಾಕತ್ತು ನಿಮಗಿದೆ. ಆದರೆ ನೀವು ಮಾಡುವ ಮನಸ್ಥಿತಿಯನ್ನು ಹೊಂದಿಲ್ಲ. ಅದು ನನಗೇ ಬೇಕು, ನನಗೆ ಇದ್ರೆ ಯಾವುದಕ್ಕಾರ ಆಗುತ್ತೆ ಅನ್ನೋ ರೀತಿಲಿ ಯೋಚಿಸ್ತಾ ಇದ್ದೀರಾ. ಖಂಡಿತವಾಗಿಯೂ ಇದು ತಪ್ಪು ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಿನಗೋಸ್ಕರ ಅಲ್ಲದ್ರೂ ನಿನ್ನ ಮುಂದಿನ ಪೀಳಿಗೆಗೋಸ್ಕರನಾರು ಆಗಿರ್ಬೋದು, ಮುಂದಿನ ಜನ್ಮಕ್ಕಾಗಿರ್ಬೋದು ನೀನು ಡೆಪಾಸಿಟ್ ಮಾಡು. ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಕರ್ಮವನ್ನು ಡೆಪಾಸಿಟ್ ಮಾಡಿಟ್ಕೋ, ಅದು ನಿನಗೆ ಮುಂದೆ ಸಹಾಯಕ್ಕೆ ಬರುತ್ತೆ. ಕೊನೆಗಾಲದಲ್ಲಾಗಿರ್ಬೋದು, ನಿನ್ನ ಜೀವನದ ಕೊನೆಗಾಲದಲ್ಲಾಗಿರ್ಬೋದು, ಇಲ್ಲ ನಿನ್ನ ಮುಂದಿನ ಜನ್ಮದಲ್ಲಾಗಿರ್ಬೋದು ನಿನಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಪುನರಪಿ ಮರಣಂ ಪುನರಪಿ ಜನನಂ ಅನ್ನೋ ಹಾಗೆ ನಾವು ಇಲ್ಲಿ ಕರ್ಮಗಳಿಗೆ ತಕ್ಕ ಹಾಗೆ ಜನ್ಮವನ್ನು ಎತ್ತಲೇಬೇಕಾಗತ್ತೆ. ಅದಕ್ಕೋಸ್ಕರ ನಿನ್ನ ಸಂಚಿತ ಕರ್ಮದ ಹೆಸರಲ್ಲಿ ನೀನೇನಾದರೂ ಸ್ವಲ್ಪ ಗಳಿಸಿ ಇಟ್ಕೋ, ನಿನಗೋಸ್ಕರ ಇಟ್ಕೋ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ತುಂಬ ಅಲ್ಲದ್ರೂ ಪರವಾಗಿಲ್ಲ, ನಮ್ಗೆ ಎಷ್ಟಿದ್ರೂ ಸಾಲದು, ಇಲ್ಲ ಅಂತಲ್ಲ, ಎಷ್ಟಿದ್ರೂ ಬೇಕು ನಮಗೆ ಅಲ್ವಾ. ಹಣನೇ ಹಾಗೆ ಎಷ್ಟಿದ್ರೂ ಬೇಕು, ಯಾಕಂದರೆ ಅದರಲ್ಲಿ ನಾವು ಏನೆಲ್ಲ ಕೊಂಡ್ಕೊಳ್ಬೋದು, ಯಾವೆಲ್ಲ ರೀತಿಯಲ್ಲಿ ಸುಖವನ್ನು ಪಡ್ಬೋದು ಅಂತೇಳಿ ನಮಗೆ ತಿಳಿದಿದೆ. ಹಾಗಾಗಿ ಅದನ್ನು ನಾವು ಸುಖದ ವಸ್ತು ಅಂದರೆ ಸುಖ ಸಂತೋಷ ಪಡ್ಕೊಳ್ಳೋವಂಥ ವಸ್ತುವನ್ನಾಗಿ ನೋಡ್ತಾ ಇದ್ದೀವಿ. ಆದರೆ ಅದು ನಮ್ಮ ಕರ್ಮದ ಉದ್ದೇಶವನ್ನು ಕೂಡ ನಮ್ಮ ಸಂಚಿತ ಕರ್ಮದ ಹೆಸರಲ್ಲಿ ಡೆಪಾಸಿಟ್ ಮಾಡಿಕೊಡುತ್ತೆ ಅನ್ನೋ ಉದ್ದೇಶವನ್ನು ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ತುಂಬ ಅಲ್ಲದ್ರೂ ಪರವಾಗಿಲ್ಲ, ನೀವು ದುಡಿಯುವ ಒಂದು ನೂರು ಭಾಗದಲ್ಲಿ ಒಂದು ಭಾಗವನ್ನಾದರೂ ಒಂದು ಸತ್ಕಾರ್ಯಗಳಿಗೆ ಸದ್ವಿನಿಯೋಗಗೊಳಿಸಿ. ಅದು ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಯಾವುದೇ ಒಂದು ಸೇವೆ ಆಗಿರ್ಬೋದು, ಖಂಡಿತವಾಗಿ ಅದು ನಿಮಗೆ ಫಲ ಕೊಡುತ್ತೆ. ಒಂದು ಹಸುವಿಗೆ ಒಣ ಹುಲ್ಲು ಕೊಡಿಸುವ ಮೂಲಕ ಆಗಿರ್ಬೋದು, ಅನಾಥಾಶ್ರಮದಲ್ಲಿರುವ ಮಕ್ಕಳಿಗೆ ಒಂದು ಜೊತೆ ಬಟ್ಟೆನೋ ಚಪ್ಪಲಿನೋ ಕೊಡಿಸುವ ರೀತಿಯಲ್ಲಾಗಿರ್ಬೋದು, ನಿಮ್ಮ ಕರ್ಮದ ವೃದ್ಧಿಯನ್ನು ಮಾಡ್ಕೊಳ್ಳಿ. ಆ ಮಕ್ಕಳಿಗೂ ಕೂಡ ನೀವು ನಿಮ್ಮ ಪ್ರೀತಿಯನ್ನು ಹಂಚಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇದು ನಿಮ್ಮ ಪುಣ್ಯ ವೃದ್ಧಿ, ನಿಮ್ಮ ಕರ್ಮ ವೃದ್ಧಿ. ಅಂದರೆ ನೀವು ಏನನ್ನ ಕೊಡೋ ಮನಸ್ಸನ್ನು ಮಾಡ್ತೀರೋ ಆ ಭಗವಂತ, ಆ ಗುರುವು, ಆ ಬ್ರಹ್ಮಾಂಡ ಅದನ್ನೇ ಕೊಡುವ ಮನಸ್ಸನ್ನು ಅದು ಕೂಡ ಮಾಡುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ. ಒಂದನೆಯ ಹಾಗೂ ಎರಡನೆಯ ರೀಡಿಂಗನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರು ಖಂಡಿತವಾಗಿ ಈಗಿನ ಮನಸ್ಥಿತಿ ನಿಮ್ಮದು ಇದೇ ರೀತಿ ಆಲೋಚನೆ ಮಾಡ್ತಾ ಇದೆ. ಹಾಗೆ ಫಲಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿ ಬದಲಾವಣೆಯೊಂದಿಗೆ ನೀವು ಹೊಂದುತ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡಿದ್ದಾರೆ, ಗೈಡೆನ್ಸ್ ಕೊಟ್ಟಿದ್ದಾರೆ. ಹಾಗೆ ಯಾವ ರೀತಿಯಲ್ಲಿ ನೀವು ಸುಧಾರಣೆಯನ್ನು ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸಿದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.